ಎಲ್ಲರಿಗೂ ನಮಸ್ಕಾರ. ಜಯಪ್ರಕಾಶ್ ಶೆಟ್ಟಿ ಅವ್ರ ಜೊತೆಯಲ್ಲಿ ಮಾತುಕತೆ ಮಾಡ್ತಾಯಿದ್ದೀವಿ ಇವತ್ತು. ಸರ್, ಚಿದಾನಂದ ಮೂರ್ತಿ ಅವ್ರದ್ದೊಂದು ಬಹಳ ಪ್ರಸಿದ್ಧವಾದ ಲೇಖನ ಇದೆ, ಯುಗಧರ್ಮ ಮತ್ತು ಮೌಲ್ಯ ಪ್ರಸಾರ ಅಂತ ಹೇಳಿ. ಅಂದರೆ ಹತ್ತನೇ ಶತಮಾನ ಅವರ ಶಾಸನಗಳ ಮು ಅಧ್ಯಯನವನ್ನು ಮಾಡಿ ಆ ಕಾಲ ಒಂದು ವೀರ ವೀರಕಾಲ ಆಗಿತ್ತು ಅಂತ ಹೇಳಿ, ಮತ್ತು ಅದು ಪಂಪನ ಕಾವ್ಯದಲ್ಲಿಯೂ ಕೂಡ ಅದು ವೀರಕಾಲವೇ ಅನ್ನುವ ರೀತಿಯಲ್ಲಿ ಬರೆದಿರುವಂಥ ಒಂದು ಲೇಖನ. ಮತ್ತು ನಮ್ಮ ಹೆಚ್ಚಿನ ಶಾಸನಗಳೆಲ್ಲವೂ ಕೂಡ ವೈಭವೀಕರಣ ಮಾಡಿದ್ದಾವೆ ಯಾರನ್ನು, ಸೈನಿಕರನ್ನು. ಆದರೆ ಪಂಪನ ಕಾವ್ಯದ ಒಳಗಡೆ ಹೇಗೆ ಅದಕ್ಕಿಂತ ಭಿನ್ನವಾಗಿದೆ? ಅಲ್ಲಿ ಸೈನಿಕರ ಮಾತುಕತೆ ನಡೀತದೆ, ಯುದ್ಧದ ಪೂರ್ವ ದಿನ ಸೈನ್ಯ ಪಾ ಪಾಳೆಯದಲ್ಲಿ ಮಾತುಕತೆ ಆಗುತ್ತೆ, ಮತ್ತು ಅವ್ರ ಹೆಂಡತಿ ಜೊತೆಯಲ್ಲಿ ಮಾತಾಡುವಂಥ ಸನ್ನಿವೇಶಗಳು ಬರ್ತದೆ. ಇದು ಹೇಗೆ ಪಂಪ ನಮಗೆ ಕಟ್ಟಿಕೊಟ್ಟಿದ್ದಾನೆ ಸರ್?
ಬಹಳ ಕ್ಯೂರಿಯಸ್ ಆದ ಪ್ರಶ್ನೆ. ಪಂಪನಲ್ಲಿ ಮೌಲ್ಯ ಪ್ರಸಾರ, ಯುಗಧರ್ಮ, ವೀರಯುಗ. ನೀವು ಗುಂಡ್ವಿ ಚಂದ್ರಶೇಖರ್ ಐತಾಳದೊಂದು ಲೇಖನ ಇದೆ, ಪಂಪನ ವೀರಯೋಧರು ಅಂತ. ಹೌದು, ಅವರು ವೀರ ಯೋಧರಾಗಿ ಬಹಿರಂಗದಲ್ಲಿ ಪ್ರಕಟ ಆಗ್ತಾರೆ. ಆದರೆ ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ. ನೀವು ಶಾಸನಗಳ ಬಗ್ಗೆ ಉಲ್ಲೇಖ ಕೊಟ್ರಿ. ಶಾಸನಗಳನ್ನು ಯಾರು ಬರೆಸ್ತಾರೆ?
ರಾಜರು.
ಜನಸಾಮಾನ್ಯರು ಬರೆಸೋದಲ್ಲ, ರಾಜರು. ಇವತ್ತು ನಮ್ಮ ಮೀಡಿಯಾಗಳು ಏನು ಮಾತಾಡ್ತವೆ ಅವು?
ಹ್ಞೂ
ಪ್ರಿಂಟ್ ಮೀಡಿಯಾ ಏನು ಬರೆಸ್ತಾರೆ? ಯಾವ ಸಾಮಾನ್ಯನ ಮಾತಲ್ಲಿ ಬರಲಿಕ್ಕೆ ಸಾಧ್ಯ? ಸಹಜವಾಗಿ ಬರಲ್ಲ. ಯಾರೇ ಮಾತಾಡಿದರೂ ಕೂಡ ಉಳ್ಳವರು, ಕಾರ್ಪೊರೇಟ್ ದನಿಗಳು ಅವರು ಮತ್ತು ಅಧಿಕಾರದಲ್ಲಿರುವವರ ಪರವಾದ ಮಾತುಗಳು ಬರ್ತವೆ. ಹಾಗಾಗಿ ಶಾಸನಗಳು ಕೂಡ ಅಧಿಕಾರದ ಪರವಾದ ಮಾತುಗಳು, ಅಧಿಕಾರದ ಪರವಾದ ಮಾತುಗಳು. ಆ ಅಧಿಕಾರ ಪರವಾದ ಮಾತುಗಳನ್ನು ನಾವು ಅಧಿಕಾರದ ಮಾತಾಗಿಯೇ ನೋಡಬೇಕಲ್ಲದೆ ಜನರ ಮಾತಾಗಿ ನೋಡಲಿಕ್ಕಾಗಲ್ಲ.
ಹ್ಞೂ ಹೌದು.
ವಾಸ್ತವಿಕವಾಗಿ ಅವು ಜನರ ಮಾತುಗಳಲ್ಲ. ಜನರ ಮಾತುಗಳು ಏನಿರ್ತವೆ ಅನ್ನೋದನ್ನು ಪಂಪ ತೋರಿಸಿದ್ದಾನೆ.
ಓಕೆ.
ಅಧಿಕಾರದವರ ಎದುರುಗಡೆ ಏನು ಮಾತಾಡ್ತಾರೆ ಅನ್ನೋದನ್ನು ತೋರಿಸಿದ್ದಾನೆ. ಜಿತೇನ ಲಭ್ಯತೆ ಲಕ್ಷ್ಮಿ ಮೃತೇನಾಪಿ ಸುರಾಂಗನ ಕ್ಷಣವಿಧ್ವಂಸಿನಿ ಕಾಯೇ ಕಾ ಚಿಂತಾ ಮರಣೇ ರಣೆ. ಇದು ವೀರಗಲ್ಲುಗಳಲ್ಲಿ ಕಾಣುವ ಸಾಮಾನ್ಯವಾದ ಪದ್ಯ, ಶಾಸನ ಪದ್ಯ.
ಹೌದು.
ಇದೇ ಅರ್ಥ ಕೊಡುವ ಮಾತುಗಳು ಪಂಪನ ಭಾರತದಲ್ಲಿ ಸಿಗ್ತವೆ. ಅಲ್ಲಿ ಪಂಪ ಸೇನೆ ಅಂತ ಅಷ್ಟೇ ಬಳಸ್ತಾನೆ. ಪಾಂಡವರ ಸೇನೆ ಅಂತ ಹೇಳಲ್ಲ, ಕೌರವರ ಸೇನೆ ಅಂತ ಹೇಳಲ್ಲ.
ಹ್ಞೂ
ಜಗತ್ತಿನ ಸೇನೆಗೆ ಬಹಿರಂಗವಾಗಿ ತೋರಿಕೆಯ ಒಂದು ಆಕೃತಿ ಏನಿರುತ್ತೆ ಅದನ್ನು ಪಂಪ ಬಹಳ ಚೆನ್ನಾಗಿ ತೋರಿಸಿದ್ದಾನೆ. ಅಲ್ಲಿ ಮಾತಾಡಿಕೊಳ್ಳುವಾಗ ಅವರೆಲ್ಲರೂ ಕೂಡ ಕೊಲ್ಲುವ, ಸಾಯುವ ಮಾತನ್ನೇ ಆಡ್ತಾರೆ. ನಾನು ನನ್ನ ಪುಸ್ತಕದಲ್ಲಿ ಅದನ್ನು ಸೈನಿಕ ಶಿಬಿರದ ಸಾವಿನ ಮಾತು ಅಂತಲೇ ಬರೆದಿದ್ದೀನಿ. ಬದುಕುವ ಮಾತಾಡಲ್ಲ ಅವರು. ದೇವಲೋಕಕ್ಕೆ ಹೋದ್ರೆ ಅದು ಸತ್ತರೆ ದೇವಲೋಕಕ್ಕೆ ಹೋಗ್ತೇವೆ, ಇಲ್ಲಿ ಬದುಕಿ ಗೆದ್ದರೆ ಇದು ಅಂತ.
ಹ್ಞೂ
ಸಾಯುವ ಗೆಲ್ಲುವ ಎರಡೇ ಮಾತು ಹೊರತುಪಡಿಸಿದರೆ ಬೇರೆ ಮಾತುಗಳಲ್ಲಿ ಇಲ್ಲ. ಅದೇ ಸೈನಿಕರು ಮನೆಗೆ ಬರ್ತಾರೆ.
ಹ್ಞೂ
ನನಗೆ ಭಾಳ ಭಾಳ ಕ್ಯೂರಿಯಸ್ ಅನಿಸೋದು, ಅಲ್ಲಿ ಒಂದು ಪುಟ್ಟ ಗದ್ಯ ಇದೆ, ತುಣುಕು.
ಅವನು ಹೇಳ್ತಾನೆ ಹೆಂಡತಿ ಜೊತೆಯಲ್ಲಿ, ಈ ಪೊಳ್ತೇ ಪೊಳ್ತು, ನಾವೇ ನಾಳೆ ದೇವಲೋಕದ ಕನ್ನಿಕೆಯರ ಓಲಗದೊಳಿರ್ಪೆಂ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಅಂತ ಆಗದು, ನಾಳೆ ಮರಳಿ ಬಂದು ನೀನು ನನ್ನನ್ನು ಸೇರ್ತೀಯ ಅಂತ ಅವಳು ಹೇಳ್ತಾಳೆ.
ಹ್ಮ್.
ಅದಕ್ಕೆ ಅವನೊಂದು ಮಾತು ಹೇಳ್ತಾನೆ. ಅದು ಒಬ್ಬ ಸೈನಿಕನಾಗಿ ಒಳಗಿದ್ದು ಅವನು ಗ್ರಹಿಸಿರೋದು. ಅವನು ಬಂದು ಹೆಂಡತಿ ಎದುರುಗಡೆ ನಾನು ಇಂಥವ್ರನ್ನ ಕೊಲ್ತೇನೆ ಕೊಚ್ಚುತ್ತೇನೆ ಯಾವ ಮಾತು ಹೇಳಲ್ಲ. ಅವನು ಒಂದು ಮಾತು ಹೇಳ್ತಾನೆ, ನಿನಗೆ ಅರಿವಿದೆಯೇ ಅಂತ.
ಹ್ಮ್.
What a beautiful line. ಯುದ್ಧ ಅಂದ್ರೆ ನಿನಗೆ ಗೊತ್ತಿದೆಯೇನಮ್ಮ, ಎಷ್ಟು ಇನ್ನೋಸೆಂಟ್ ನೀನು ಎನ್ನುವ ಆ ಆ ನೋವಿನಲ್ಲಿ ಅವನು ಮಾತಾಡ್ತಾ ಇರ್ಬೇಕಾದ್ರೆ ಅವಳು ಹೇಳ್ತಾಳೆ, ನನಗೆ ಗೊತ್ತಿದೆ ಅನ್ನೋದನ್ನು ಹೇಳುವ ಹಾಗೆ ಹಾಂ ಎನ್ನೋಲೆ ಭಾಗ್ಯ ಉಂಟು ಅಂತ ಹೇಳ್ತಾಳೆ. ನನ್ನ ಓಲೆಯ ಭಾಗ್ಯ, ನನ್ನ ಒಡೆಯನ ಕೈಯಲ್ಲಿ ಇಂಥ ಆಯುಧ ಇದೆ, ಇಂಥ ರಥಿಕ ಮಹಾರಥಿಕ ಇದ್ದಾನೆ, ಯಾವುದನ್ನು ಹೇಳದೆ. ನಮ್ಮ ಸೈನಿಕರು ಕೂಡ ಅಷ್ಟೇ, ಸೈನಿಕರ ಹೆಂಡಂದಿರು ಕೂಡ ಅಷ್ಟೇ, ಅವರ ಓಲೆ, ಅವರ ಅವರ ಮಂಗಳಸೂತ್ರ ಇತ್ಯಾದಿಗಳನ್ನು ಹಿಡ್ಕೊಂಡು ನನ್ನ ಗಂಡ ಬದುಕಿ ಬರಲಿ ಅಂತ ಹಾರೈಸುವ ಸಾಮಾನ್ಯರ ಧ್ವನಿಯಲ್ಲಿ ಕಾಣಿಸುತ್ತೆ. ಆಮೇಲೆ ಇನ್ನೊಬ್ಬಳು ಮಾತಾಡ್ತಾಳೆ, ನಾಳೆ ಇವನು ನಾಳೆ ಇವನು ದೇವಲೋಕದ ತೊಟ್ಟಿನ ಜೊತೆಯಲ್ಲಿ ಹೋಗ್ತಾನೆ. ನೋಡಿ, ದುರಂತ ಏನು ಕೇಳಿದ್ರೆ ಪಂಪನ ವಾಯ್ಸ್ ಅದು.
ಹ್ಮ್. ಹ್ಮ್.
ಇಲ್ಲೂ ಅವರು ಸಾಮಾನ್ಯ ಸಬಾಲ್ಟರ್ನ್ಸ್, ಸೈನಿಕರು, ಕಾಲಾಳುಗಳು. ಅಲ್ಲೂ ಅವರಿಗೆ ಅಪ್ಸರೆಯರು ಸಿಗೋದಿಲ್ಲ, ಮೇನಕೆ ತಿಲೋತ್ತಮೆ ಸಿಗೋದಿಲ್ಲ, ಸಿಗೋದು ದೇವಲೋಕದ ತೊತ್ತುಗಳೇ.
ಹ್ಮ್.
ಇಲ್ಲಿ ಸಲ್ಲುವವರು, ಬಸವಣ್ಣ ಹೇಳಿದದಕ್ಕೆ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ ಅಂತ.
ಹ್ಮ್.
ಇಲ್ಲಿ ಚೆನ್ನಾಗಿ ಸಲ್ಲೋದಕ್ಕೆ ಅವಕಾಶ ಸಿಕ್ಕಿದ್ರೆ ಬೇರೆ ಅವರ ಲೋಕದಲ್ಲಿ ಕೂಡ ಸಿಗೋದಕ್ಕೆ ಸಾಧ್ಯ ಅಂತ. ಹೋಗಿ ದೇವಲೋಕದ ತೊತ್ತಿನ ಜೊತೆಯಲ್ಲಿ ಇರ್ತಾನೆ, ನಾನು ಹಾಗೆ ಬಿಡೋದಿಲ್ಲ, ಇವನು ಬರುವ ಮುಂಚೆವೇ ನಾನು ಸತ್ತು ಅಲ್ಲಿ ಇವನನ್ನು ಎದುರುಗೊಳ್ತೇನೆ ಅಂತ. ಅಲ್ಲಿ ತುಂಬ ವಾಯಿಸಿದೆ, ನಾನು ಅದನ್ನೆಲ್ಲ ಈ ಕ್ಷಣದಲ್ಲಿ ಮಾತಾಡಲಾರೆ. ಇನ್ನೊಬ್ಬಳು ಮಾತಾಡ್ತಾಳೆ, ಗಂಡ ಮಲಗಿದ್ದಾನೆ, ಇವ್ರು ಯಾರು ಹೆಂಡಂದ್ರೆ ಎದುರು ಬಂದು ಮಾತಾಡಲ್ಲ, ನಾನು ಇಂಥದ್ದು ಮಾಡ್ತೀನಿ ಅಂತ ಹೇಳಲ್ಲ.
ಹ್ಮ್. ಹ್ಮ್.
ಹೆಂಡತಿ ಹೇಳ್ತಾಳೆ, ನನಗೆ ಸಾಮಾನ್ಯ ಮುತ್ತುಗಳು ಬೇಡ, ವಿರೋಧಿ ಸೇನೆಯ ರಥಿಕ ಮಹಾರಥಿಕರ ಆನೆಯ ಕೊಂಬಸ್ಥಳದಲ್ಲಿ ಬೆಳೆದ ನಿರ್ಮ ಅದನ್ನು ಒಡೆದು ಅದರಲ್ಲಿ ಬೆಳೆದಿರ್ತಕ್ಕಂಥ ನಿರ್ಮಲವಾದ ಮುತ್ತುಗಳ ಆ ಮುತ್ತಿನ ಮಾಲೆಯನ್ನು ತಂದು ನೀ ನನಗೆ ಹಾಕಬೇಕು ಅಂತ ಹೇಳಿ ಪಂಪ ಒಂದು ಸಾಲು ಸೇರಿಸ್ತಾನೆ ಅಲ್ಲಿ. ಅಳ್ಕರೊಳ್ ಆರಿಸಿದಳು, ಅವಳು ತನ್ನ ನಲ್ಲನನ್ನು ಅಳ್ಕರಲ್ಲಿ ಆರಿಸಿದಳಂತೆ.
ಹ್ಮ್.
ಆರಿಸ್ಬೇಕಾದ್ರೆ ಅವನು ಕುದೀತಾ ಇದ್ದಾನಂತ ಅರ್ಥ ಅಲ್ವಾ, ಅವನು ಸಂಕಟ ಪಡ್ತಾ ಇದ್ದಾನಂತ ಅರ್ಥ ಅಲ್ವಾ? ಆದರೆ ಇವರೆಲ್ಲ ಏನು ಮಾತಾಡಿ ಬಂದಿದ್ದಾರೆ ಅಲ್ಲಿ? ನಾಳೆ ಸತ್ರೆ ಏನು, ನಾಳೆ ದೇವಲೋಕದ ಓಲಗದ ಪ್ರಶ್ನೆ, ಇವುಗಳನ್ನೆಲ್ಲ ಮಾತಾಡಿ ಬಂದವರು ಮನೆಗೆ ಬಂದು ಆ ಮಾತುಗಳನ್ನು ಮಾತಾಡಲಿಕ್ಕೆ ಆಗ್ತಾ ಇದೆ ಅವರಿಗೆ? ಮಾತಾಡ್ತಾ ಇಲ್ಲ ಅವರು. ಹಾಗಾಗಿ ಅಂತರಂಗದ ವಲಯವನ್ನು ಸಣ್ಣಕ್ಕೆ ಪರದೆ ತೆಗೆದು ಪಂಪ ತೋರಿಸಿದ್ದಾನೆ. ಒಂದು ಮಾತು ನಾನು ಅಗತ್ಯ ಹೇಳ್ತೇನೆ, ಪಂಪನ ಭಾರತವನ್ನು ಓದುವುದು ನಾವು ಮಹಾಭಾರತದ ಕಥೆಗಾಗಿ ಅಲ್ಲ, ನಮ್ಮ ಭಾರತದ ಕತೆಗಾಗಿ ನಾವು ಅದನ್ನು ಹುಡುಕಿಕೊಳ್ಳಬೇಕಾದುದು ಮೋಡದ ನಡುವೆ ಹೊಳೆಯುವ ಪುಟ್ಟ ಪುಟ್ಟ ಮಿಂಚುಗಳ ಸಾಲುಗಳ ಹಾಗೆ ನಾವು ಅದನ್ನು ಹುಡ್ಕೊಳ್ಬೇಕೇ ಹೊರತು ಸುಮ್ಮನೆ ಕತೆ ಹೇಳಿಕೊಂಡು ಇದನ್ನು ಮರಿಬಾರ್ದು. ನಾವು ಯಾಕೆ ಪಂಪ ಭಾರತವನ್ನು ಓದಬೇಕು ಕೇಳಿದರೆ ನಮಗಾಗಿ ಓದಬೇಕು, ನಮ್ಮ ಬದುಕಿಗಾಗಿ ಓದಬೇಕು, ನಮ್ಮ ಚರಿತ್ರೆಗಾಗಿ ಓದಬೇಕು. ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಯಾರು ಚರಿತ್ರೆಯನ್ನು ಮರೆತಿದ್ದಾರೋ ಅವರು ಚರಿತ್ರೆಯನ್ನು ರೂಪಿಸಲಾರರು ಅಂತ. ಪಂಪನ ಭಾರತವನ್ನು ನಮ್ಮ ಚರಿತ್ರೆಯ ಅರಿವಿಗಾಗಿ ಓದಬೇಕು. ಇಷ್ಟನ್ನು ಹೇಳಬಲ್ಲೆ ನಾನು.
ಓದಿನ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ಇವತ್ತಿನ ಸಂದರ್ಭದಲ್ಲಿ ಅಂದರೆ ಓದು ತುಂಬ ಕಡಿಮೆ ಆಗ್ತಾ ಇದೆ. ಇವತ್ತು ಒಂದು ವಿದ್ವತ್ ಲೋಕವೇ ಕ್ಷೀಣಿಸ್ತಾ ಇದೆ ಅಂತ ಕೂಡ ಅನ್ನಿಸ್ತಾ ಇದೆ. ಮತ್ತು ವಿಮರ್ಶೆ ಬಗ್ಗೆನೂ ಅನೇಕ ಅಪಸ್ವರಗಳು ಹೇಳ್ತಾ ಇದ್ದಾವೆ. ವಿಮರ್ಶೆ ನಿಸ್ತೇಜವಾಗಿದೆ, ವಿಮರ್ಶೆ ಸತ್ತು ಹೋಗಿದೆ ಅನ್ನೋ ಥರದಲ್ಲಿ ಮಾತುಗಳು ಬರ್ತಾ ಇದ್ದಾವೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ವಿಮರ್ಶೆ ಸತ್ತೋಗ್ಬೇಕಾದ್ರೆ ಆ ವಿಮರ್ಶೆಗೊಂದು ಆಕೃತಿ ಇರಬೇಕು ಒಂದು. ಇನ್ನೊಂದು, ವಿಮರ್ಶೆ ಸತ್ತದ್ದನ್ನು ನೋಡಿ ಅದರ ಶವ ಸಂಸ್ಕಾರ ಮಾಡಿ ಅತ್ತು ಉತ್ತಕ್ರಿಯೆ ಸಂಬಂಧಪಟ್ಟದ್ದೆಲ್ಲ ಮಾಡಿರಬೇಕು. ನಾನು ಅಂದುಕೊಳ್ಳುವ ಹಾಗೆ ಬರವಣಿಗೆ ಮತ್ತು ಓದು ಅವು ನಿಂತಿದ್ದಾವೆ ಅಂತ ನನಗನ್ಸಲ್ಲ, ಅವು ನಿಂತಿಲ್ಲ ಕೂಡ. ಮತ್ತು ನಾವೆಲ್ಲ ಗತಕಾಲದ ಬರವಣಿಗೆ ಬಗ್ಗೆ ಬಹಳ ವಿಷಾದ, ಖೇದ, ಅಯ್ಯೋ ಅದು ಇಲ್ವಲ್ಲ ಅನ್ನೋಂಥ ದುಃಖ ವ್ಯಕ್ತಪಡಿಸ್ತೇವೆ. ಗತಕಾಲದಲ್ಲಿ ಆ ಕಾಲದ ಅಗತ್ಯಕ್ಕೆ ಬೇಕಾದ ಹಾಗೆ, ಆ ಕಾಲದ ಮನೋಧರ್ಮಕ್ಕೆ ಅನುಗುಣವಾಗಿ ಅವರೇನೋ ಬರೆದಿದ್ದಾರೆ. ಈ ಕಾಲದ ಅಗತ್ಯವನ್ನು ಈ ಕಾಲದವರು ರೂಪಿಸಿಕೊಳ್ತಾರೆ, ರೂಢಿಸಿಕೊಳ್ತಾರೆ. ಇವರು ಆ ಕಾಲದ ವಿಮರ್ಶೆ ಸತ್ತೋಗಿದೆ ಅಂತ ಮಾತಾಡ್ತಾರೋ, ಈ ಕಾಲದಲ್ಲಿಯೂ ಕೂಡ ಏನು ನಡೀತಾ ಇಲ್ಲ ಅಂತ ಮಾತಾಡ್ತಾರೋ ನನಗೆ ಅರ್ಥ ಆಗ್ತಾ ಇಲ್ಲ. ವಿಮರ್ಶೆ ಅನ್ನೋದು, ಓದನ್ನೋದು ಎಲ್ಲಿವರೆಗೆ ಇರ್ತಾರೋ, ಉಸಿರನ್ನೋದು ಎಲ್ಲಿವರೆಗೆ ಇರ್ತದೋ, ಮನುಷ್ಯ ಎಲ್ಲಿವರೆಗೆ ಯೋಚನೆ ಮಾಡ್ತಾನೋ ಅಲ್ಲಿವರೆಗೆ ವಿಮರ್ಶೆ ಬದುಕಿರ್ತದೆ. ಮನುಷ್ಯನ ಯೋಚನೆಯನ್ನು ಕೊಲ್ಲುವ ಪ್ರಯತ್ನ ಇವತ್ತು ನಡೀತಾ ಇದೆ, ಅದು ಮಾತ್ರ ಸತ್ಯ. ಎದುರಿಗಿದ್ದವರು ಯೋಚನೆ ಮಾಡದ ಹಾಗೆ, ಎದುರಿದ್ದವರು ಥಿಂಕ್ ಮಾಡದ ಹಾಗೆ, ಮೈಂಡ್ ಬ್ಲಾಕ್ ಮತ್ತು ಬ್ಲ್ಯಾಂಕ್ ಮಾಡುವ ಈ ಕೆಲಸಗಳು ನಡೀತಾ ಇವೆ. ಇದರ ಬಗ್ಗೆ ನಾವು ಎಚ್ಚರದಲ್ಲಿರಬೇಕು. ಈ ತಂತ್ರಗಾರಿಕೆಯನ್ನು ನಿರಸನಗೊಳಿಸುವ ಅಗತ್ಯ ಇದೆ. ಇದು ಸಾರ್ವತ್ರಿಕವಾಗಿ ಆಗಬೇಕಾಗಿತ್ತು. ಆದರೆ ವಿಮರ್ಶೆಯ ಕೆಲಸ ನಡೀತಾ ಇದೆ, ಬಟ್ ಅದಕ್ಕೆ ಸರಿಯಾದ ಪ್ರಚಾರ ಸಿಗ್ತಾ ಇಲ್ಲ. ಈಗ ಅನೇಕರು ಓದ್ತಾ ಇದ್ದಾರೆ, ಅನೇಕರು ಓದ್ತಾ ಇದ್ದಾರೆ. ಬಹುಶಃ ಪಂಪನ ಭಾರತದ ಬಗ್ಗೆ ನೀವು ಇವತ್ತು ಕೇಳ್ತಾ ಇರುವ ಅನೇಕ ವಿಚಾರಗಳು ನಿಮಗೆ ನೂರು ವರ್ಷಗಳ ಇತಿಹಾಸದಲ್ಲಿ ಕೇಳದೇ ಇರೋ ವಿಚಾರಗಳು ಸಿಗ್ತವೆ. ಈಗ ನೀವು ಅನೇಕರು ಹಿಂದೆ ಬರೆದ ಬರಹಗಳನ್ನು ನಾವು ಅಯ್ಯೋ ಇದು ಬರಹಗಳ ಅಂತ ಅನುಕಂಪದಿಂದ ನೋಡಬೇಕಾದ ಸ್ಥಿತಿ ಇದೆ. ಅವ್ರು ಬರೆದ ಬರಹಗಳನ್ನು, ಅವ್ರು ಕೊಟ್ಟ ಉಲ್ಲೇಖಗಳನ್ನು ಯಾರೋ ಒಬ್ಬರು ಬರೀತಾರೆ, ಅಯ್ಯೋ ಇದನ್ನು ಅರಿಕೇಸರಿ ಎದುರುಗಡೆ ಪಂಪ ಹೇಗೆ ಓದಿರಬಹುದು, ತೊತ್ತಿನ ಮಲೆವಾಲ ನುಂಡಗುಣಂ, ಅಲ್ಲಿ ಪಂಪ ಏನು ಹೇಳ್ತಾನೆ ಅಂತ ಅರ್ಥ ಆಗೋದಿಲ್ಲ. ಈ ದೇಶದ ಈ ನೆಲದಲ್ಲಿ ಅನ್ನ ಬೆಳೆದವನು ಮುಖ್ಯ ಅಲ್ಲ, ಅನ್ನ ಬೇಯಿಸುವವನು ಮುಖ್ಯ. ತೊತ್ತಿನ ಮನೆಯ ಕೂಳು ಮಾತು ಯಾರು ಆಡ್ತಾರೆ ಅನ್ನೋನ್ ಮೇಲಿಂದ ಅವನ ಜಾತಿ, ಕುಲಮಂ ನಾಲಿಗೆ ತುಪ್ಪುವವನು. ಆಮೇಲೆ ತೊತ್ತಿನ ಮನೆಯ ಹಾಲು, ಪಾಪ ಈ ಬಾಯಣ್ಣೆ ದಾದಿಯರಾಗಿ ಅರಸರ ಮಕ್ಕಳಿಗೆ ಎದೆ ಹಾಲು ಕೊಟ್ಟವರು, ತಮ್ಮ ಮಕ್ಕಳಿಗೆ ಹಾಲು ಕೊಡದೆ ಅರಸರ ಮಕ್ಕಳಿಗೆ ಎದೆ ಹಾಲು ಕೊಟ್ಟವರಿಗೆ ಎಂಥ ಬಿರುದು ಸಿಗುತ್ತೆ ಅನ್ನೋದನ್ನು ನೋಡಿ. ನಾವೆಲ್ಲ ಕಲ್ಲು ಹೊರ್ತೇವೆ, ಆಲಯ ಕಟ್ತೇವೆ, ಇನ್ನೇನೇನೋ ದೇಣಿಗೆ ಕೊಡ್ತೇವೆ, ಹೊರಗುಳಿತೇವೆ. ಈ ಕಾವ್ಯವು ಎಷ್ಟು ಚೆನ್ನಾಗಿ ಆ ಸತ್ಯವನ್ನು ತೋರಿಸ್ತಾ ಇದೆ. ಕಲ್ಲು ಹೊತ್ತವರನ್ನು ಹೊರಗಿಟ್ಟ ಕಾವ್ಯ, ಹೊರಗಿಟ್ಟ ಸಮಾಜವನ್ನು ಕಾವ್ಯ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದೆ. ತೊತ್ತಿನ ಮೊಲೆ ಹಾಲನ್ನು ಉಲ್ಲೇಖವನ್ನು ಗಮನಿಸಿಕೊಳ್ಳಿ ನೀವು.